ಹಾಯ್ ಹಲೋ ಎಲ್ಲರೂ ಹೇಗಿದ್ದೀರಾ? Welcome back to Abhindya vlogs YouTube channel. ಇವತ್ತು ಶನಿವಾರ, ಸ್ಪೆಷಲ್ ಅಂತ ಏನಿಲ್ಲ, ಆ್ಯಸ್ ಯೂಶುವಲ್ ನಾರ್ಮಲ್ ಡೇಸ್ ಥರನೇ ಇವತ್ತಿನ ದಿನವೂ ಶುರು ಆಗ್ತಾಯಿದೆ. ಶನಿವಾರ ಅಲ್ವಾ, ಮಾರ್ನಿಂಗ್ ಟ್ಯೂಷನ್ ಇರಲ್ಲ. ಸ್ಕೂ ಸ್ಕೂಲಲ್ಲಿ ಮಾರ್ನಿಂಗ್ ಕ್ಲಾಸ್ ಇರುತ್ತೆ ಅಲ್ವಾ, ಟ್ಯೂಷನ್ ಬಂದು ಮನೆಗೆ ಹೋಗಿ ರೆಡಿಯಾಗಿ ಸ್ಕೂಲ್ಗೆ ಹೋಗೋಕೆ ಲೇಟ್ ಆಗುತ್ತೆ. ಹಾಗಾಗಿ ಶನಿವಾರ ಬೆಳಗ್ಗೆ ಟ್ಯೂಷನ್ ಇರಲ್ಲ. ಡೈಲಿ ಬೇಗ ಎದ್ದು ರೂಢಿಯಾಗಿರುತ್ತೆ ಅಲ್ವಾ, ಅದೇ ಟೈಮ್ಗೆ ನನಗೂ ಎಚ್ಚರಿಕೆ ಆಗಿಬಿಡುತ್ತೆ, ಮತ್ತೆ ನಿದ್ದೆ ಬರಲ್ಲ. ಹಂಗಾಗಿ ನಾನು ಬೇಗನೆ ಎದ್ದಿರ್ತೀನಿ. ಶನಿವಾರ ಪೂಜೆ ಮಾಡಿರೋದಿರುತ್ತೆ ಅಲ್ವಾ, ಅದಕ್ಕೆ ಮಾರ್ನಿಂಗ್ ಎದ್ದು ಕಸ ಗುಡಿಸಿ ಔಟ್ಸೈಡೆಲ್ಲ ಕ್ಲೀನ್ ಮಾಡೋಕ್ಕೆ ಲೇಟ್ ಆಗುತ್ತೆ. ಸೊ ನಾನು ನೈಟೇ ಕಸ ಗುಡಿಸಿ ಮಲ್ಕೊಂಡಿರ್ತೀನಿ. ಮಾರ್ನಿಂಗ್ ಎದ್ದು ಮಿಕ್ಕಿರೋಂಥ ಕೆಲಸ ಎಲ್ಲ ಮಾಡ್ಕೊಳ್ತೀನಿ. ಸ್ವಲ್ಪ ಲೈಟ್ ಬೆಳಕು ಬಿದ್ದರೂ ಸಾಕು, ನನ್ನ ಮಗಳಿಗೆ ಬೇಗ ಎಚ್ಚರಿಕೆ ಆಗಿಬಿಡುತ್ತೆ, ಮತ್ತೆ ಮಲಗೋದೇ ಇಲ್ಲ. ಸೊ ನಾನು ಯಾವುದೂ ಲೈಟು ಹಾಕ್ಕೊಳ್ಳೋದೇ ಇಲ್ಲ. ಅವ್ರಿಗೆ ಸ್ವಲ್ಪ ಬೆಳಕು ಬೀಳೋವಂಥದ್ದು, ನನಗೆ ಕೆಲಸ ಮಾಡ್ಕೊಳ್ಳೋಕೆ ಈಸಿ ಆಗೋಕ್ಕೆ ಕಿಚನ್ ಲೈಟ್ ಅಥವಾ ದೇವ್ರ ಮನೆ ಲೈಟ್ ಅಷ್ಟೇ ಹಾಕ್ಕೊಳ್ತೀನಿ. ಮಾವಿನ ಹಣ್ಣಿನ ಸೀಸನ್ ಬಂದೇ ಬಿಡ್ತು. ಈ ಟೈಮಲ್ಲಿ ಮನೆಯಲ್ಲಿ ನೊಣ ಮತ್ತು ಇರುವೆ ಎಲ್ಲರ ಮನೇಲೂ ಜಾಸ್ತಿನೇ ಓಡಾಡ್ತಾ ಇರುತ್ತೆ. ಇದನ್ನು ಕಂಟ್ರೋಲ್ ಮಾಡೋಕ್ಕೆ ಒಂದು ಒಳ್ಳೆ ಟಿಪ್ಸ್ನ ಹೇಳ್ಕೊಡ್ತೀನಿ. ಮನೇಲಿ ನೆಲ ಒರೆಸ್ಕೊಳ್ಳೋವಾಗ ನೀವು ಫ್ಲೋರ್ ಕ್ಲೀನರ್ ಹಾಕಿರ್ತೀರಲ್ವ, ಅದ್ರ ಬದಲಿಗೆ ಸ್ವಲ್ಪ ಗಂಜಲ ಅಂದರೆ ಗೋಮೂತ್ರ ಹಾಗೆ ಸ್ವಲ್ಪ ಅರಿಶಿನ ಎರಡೂ ಹಾಕ್ಕೊಂಡು ನೆಲ ಒರೆಸ್ಕೊಳ್ಳಿ. ಮಡಿಯಿಂದನೂ ಇರುತ್ತೆ, ಹಾಗೆ ಮನೆ ಪಾಸಿಟಿವ್ ಎನರ್ಜಿಯಿಂದನೂ ಕೂಡಿರುತ್ತೆ. ಫ್ರಾಗ್ರೆನ್ಸು ತುಂಬಾ ಚೆನ್ನಾಗಿರುತ್ತೆ. ಈ ಅಭ್ಯಾಸ ಯಾವಾಗಲೂ ರೂಢಿ ಮಾಡ್ಕೊಳ್ಳಿ. ನನಗೆ ನಮ್ಮ ಅತ್ತೆ ಹೇಳ್ತಾ ಇರ್ತಾರೆ, ಗಂಜಲ ಹಾಕ್ಕೊಂಡು ನೆಲ ಒರೆಸ್ಕೊಳ್ಳೋದ್ರಿಂದ ಸಣ್ಣ ಪುಟ್ಟ ಕ್ರಿಮಿಕೀಟ, ಹುಳಗಳು, ನೊಣಗಳು ಎಲ್ಲ ಸ್ಮೆಲ್ಗೆ ಬರೋದಿಲ್ಲ ಅಂತ. ನಿಮ್ಮ ಮನೇಲಿ ಚಿಕ್ಕ ಮಕ್ಕಳಿದ್ರೆ ಫ್ಲೋರ್ ಕ್ಲೀನರ್ ಬದಲಿಗೆ ಇದನ್ನು ಯೂಸ್ ಮಾಡಿ, ಯಾವುದೇ ಕೆಮಿಕಲ್ಸ್ ಇರಲ್ಲ. ನೀವು ಫ್ಲೋರ್ ಕ್ಲೀನರ್ ಅಂತ ಅದಕ್ಕೋಸ್ಕರ ದುಡ್ಡು ಇನ್ವೆಸ್ಟ್ ಮಾಡೋದೇನು ಬೇಕಾಗಿರಲ್ಲ. ಗಂಜಲ ಇಲ್ಲ ಅಂದರೆ ಸಗಣಿ ಇರುತ್ತಲ್ವ, ಸ್ವಲ್ಪ ಸಗಣಿನ ನೆಲ ಒರೆಸ್ಕೊಳ್ಳೋಕೆ ನೀರಿಗೆ ಹಾಕ್ಕೊಂಡು ಅದ್ರ ಜೊತೆಗೆ ಅರಿಶಿನ ಹಾಕ್ಕೊಂಡು ನೆಲ ಒರೆಸ್ಕೊಂಡ್ರೆ ಸಾಕು. ಹಳ್ಳಿ ಅಲ್ವಾ, ಸಗಣಿ ಗಂಜಲ ಈ ಥರದಕ್ಕೆಲ್ಲ ಕೊರತೆನೇ ಇರಲ್ಲ. ನಾನು ನೆಲ ಒರೆಸ್ಕೊಳ್ಳೋಕೆ ಯಾವಾಗಲೂ ಅಷ್ಟೇ ಗಂಜಲ ಹಾಕ್ಕೊಂಡೆ ನೆಲ ಒರೆಸ್ಕೊಳ್ಳೋದು. ನೀವು ಈ ಟಿಪ್ಸ್ನ ಫಾಲೋ ಮಾಡಿ ನೋಡಿ, ಮನೇಲಿ ಏನೋ ಒಂಥರ ಪಾಸಿಟಿವ್ ವೈಬ್ಸ್ ಇರುತ್ತೆ. ಜಸ್ಟ್ ನೀವು ನೀರಿಗೆ ಬರೀ ಗಂಜಲ ಅಷ್ಟೇ ಹಾಕ್ಕೊಂಡು ನೆಲ ಒರೆಸ್ಕೊಳ್ಬೋದು. ಸ್ಮೆಲ್ ಇಷ್ಟ ಆಗಲ್ಲ ಅನ್ನೋರು ಅದ್ರ ಜೊತೆಗೆ ಫ್ಲೋರ್ ಕ್ಲೀನರ್ ಆ್ಯಡ್ ಮಾಡ್ಕೊಳ್ಬೋದು. ಬೆಳಗ್ಗೆ ಎದ್ದು ನೆಲ ಒರೆಸ್ಕೊಂಡು ಔಟ್ಸೈಡೆಲ್ಲ ಕ್ಲೀನ್ ಮಾಡೋದು ನಂದು ರೋಟೀನ್ ಕೆಲಸ, ಎಕ್ಸೆಪ್ಟ್ ಸಂಡೇ ಮತ್ತು ವೆಡ್ನಸ್ಡೇ. ಇನ್ನು ಮಿಕ್ಕಿದ್ದೆಲ್ಲ ದಿನಗಳಲ್ಲೂ ನಾನು ಪೂಜೆ ಮಾಡ್ತೀನಿ. ಹಾಗಾಗಿ ಇಷ್ಟೊಂದು ಇಷ್ಟಂತೂ ಡೈಲಿ ಕ್ಲೀನ್ ಮಾಡಿಕೊಂಡೇ ಮಾಡ್ಕೊಳ್ತೀನಿ. ಸಂಡೇಸು ಏಕಾದಶಿ, ಸಂಕಷ್ಟಿ ಈ ಥರದ್ದು ಯಾವುದಾದ್ರು ಸ್ಪೆಷಲ್ ಡೇಸ್ ಬಂದರೆ ಸಂಡೇ ಬೆಳಗ್ಗೆನೂ ಇದೇ ರೋಟೀನ್ ವರ್ಕ್ ಆಗಿರುತ್ತೆ ನಂದು. ಗೇಟಿಂದ ಆಚೆಗಡೆ ಮನೆ ಮುಂದೆ ಸೋಮವಾರ ಮತ್ತು ಶುಕ್ರವಾರ ಸಗಣಿ ನೀರು ಹಾಕಿ ರಂಗೋಲಿ ಹಾಕ್ಕೊಳ್ತೀನಿ. ಸೋಮವಾರ ಸಗಣಿ ನೀರು ಹಾಕಿದ್ರೆ ಅದೇ ಮಂಗಳವಾರಕ್ಕಾಗುತ್ತೆ, ಮತ್ತು ಶುಕ್ರವಾರ ಹಾಕಿದ್ರೆ ಶನಿವಾರಕ್ಕೂ ಅದೇ ಆಗುತ್ತೆ.
ಇನ್ನು ಹಬ್ಬದ ದಿನಗಳಲ್ಲಿ ಹಿಂದಿನ ದಿನವೇ ಸಗಣಿ ನೀರು ಹಾಕ್ಕೊಳ್ತೀನಿ. ಕ್ಲೀನ್ ಮಾಡಿ ಪೂಜೆ ಮಾಡೋ ಅಷ್ಟರಲ್ಲಿ ಲೇಟ್ ಆಗುತ್ತೆ ಅಂತ ನಮ್ಮ ಅತ್ತೆನೇ ಟಿಫನ್ ಮಾಡಿದರು. ನಾನು ಡೈಲಿ ಮಾರ್ನಿಂಗ್ ಪೂಜೆ ಮಾಡಿನೇ ಟಿಫನ್ ಮಾಡೋದು. ಕೆಲವೊಮ್ಮೆ ತುಂಬಾ ರೇರ್ ನಾನು ಈವ್ನಿಂಗ್ ಪೂಜೆ ಮಾಡೋದು. ಟ್ಯೂಷನ್ ಬಂದಿರ್ತಾರೆ ಅಲ್ವಾ, ಹಾಗಾಗಿ ಈವ್ನಿಂಗ್ ಪೂಜೆ ಮಾಡೋಕ್ಕಾಗಲ್ಲ. ಮಾರ್ನಿಂಗ್ ಪೂಜೆ ಮಾಡಿದ್ರೆ ಮೈಂಡು ಫ್ರೆಶ್ ಆಗಿರುತ್ತೆ ಅಲ್ವಾ, ಅದಕ್ಕೆ. ಅಪ್ಪ ತಿರುಪತಿ ಹೋಗಿದ್ದರು, ಹಾಗೆ ಪ್ರಸಾದನೂ ತಂದಿದ್ದರು. ನನಗಂತೂ ತಿರುಪತಿ ಲಡ್ಡು ಅಂದರೆ ತುಂಬಾ ಇಷ್ಟ. ಲಡ್ಡು ಸಹ ದೇವ್ರ ಮುಂದೆ ಇಟ್ಟು ಹಾಗೆ ಪೂಜೆ ಮಾಡಿಕೊಂಡೆ. ಪೂಜೆ ಮುಗಿಸೋ ಅಷ್ಟರಲ್ಲಿ ಅತ್ತೆ ಟಿಫನ್ ರೆಡಿ ಮಾಡಿದರು. ಅಕ್ಕಿ ಹಿಟ್ಟು ಮಿಲ್ ಹಾಕ್ಸ್ಕೊಳ್ಳೋಕೆ ತೊಗೊಂಡೋದಾಗ ಸ್ವಲ್ಪ ಅಕ್ಕಿ ಸಪ್ರೇಟಾಗಿ ತೊಗೊಂಡೋಗಿರ್ತೀವಿ. ಮಿಲ್ಲಿಗೆ ರಾಗಿ ಹಾಕಿದರೆ ರಾಗಿ ಹಿಟ್ಟು ಅಕ್ಕಿ ಹಿಟ್ಟಿನ ಜೊತೆ ಮಿಕ್ಸ್ ಆಗಿಬಿಡುತ್ತೆ ಅಂತ. ಆ ಹಿಟ್ಟಿನಲ್ಲಿ ಅಂದರೆ ರಾಗಿ ಹಿಟ್ಟು ಅಕ್ಕಿ ಹಿಟ್ಟು ಮಿಕ್ಸ್ ಆಗಿರುತ್ತೆ ಅಲ್ವಾ, ಆ ಹಿಟ್ಟಿನಲ್ಲಿ ಅಕ್ಕಿ ರೊಟ್ಟಿ ಮಾಡಿದರು. ರಾಗಿ ಮಿಕ್ಸ್ ಆಗಿರುತ್ತೆ ಅಲ್ವಾ, ಸ್ವಲ್ಪ ಗಟ್ಟಿಗಿರುತ್ತೆ ಈ ರೊಟ್ಟಿ. ನಮ್ಮ ಅತ್ತೆಗೆ ತುಂಬಾ ಇಷ್ಟ ಈ ಥರದ ರೊಟ್ಟಿ ಎಲ್ಲ. ಈ ಥರ ಹಿಟ್ಟಿಲ್ಲ ಅಂದರೆ ರಾಗಿ ಹಿಟ್ಟು ಮತ್ತು ಅಕ್ಕಿ ಹಿಟ್ಟು ಎರಡೂ ಮಿಕ್ಸ್ ಮಾಡಿ ರೊಟ್ಟಿ ಮಾಡ್ತಾರೆ. ರೊಟ್ಟಿ ಜೊತೆಗೆ ಪಕ್ಕದ ಮನೆಯವರು ಕುಂಬಳಕಾಯಿ ಕೊಟ್ಟಿದ್ದರು. ರೊಟ್ಟಿ ಜೊತೆಗೆ ಕುಂಬಳಕಾಯಿ ಪಲ್ಯ ಕಾಂಬಿನೇಷನ್ ಸಖತ್ತಾಗಿರುತ್ತೆ. ಬಟ್ ಬಿಸಿ ಇದ್ದಾಗಲೇ ತಿನ್ನಬೇಕಷ್ಟೇ, ಸ್ವಲ್ಪ ತಣ್ಣಗಾದ್ಮೇಲೆ ಗಟ್ಟಿ ಆಗಿಬಿಡುತ್ತೆ, ತಿನ್ನೋಕ್ಕಾಗಲ್ಲ. ನಾನು ತಿಂಡಿ ತಿಂದು ಕೆಲ್ಸಕ್ಕೆ ಬರುವಂಥ ಹುಡುಗರಿಗೆ ಬಾಕ್ಸ್ಗೆ ಹಾಕ್ಕೊಂಡು ತೋಟದ ಹತ್ರ ಹೊರಟೆ. ತೋಟದ ಹತ್ರ ಹೋದರೆ ಕೆಲಸ ಮಾಡುವಾಗ ಕೆಲವೊಮ್ಮೆ ಮೊಬೈಲೆಲ್ಲೋ ನಾನೆಲ್ಲೋ ಅನ್ನೋ ಹಾಗಿರುತ್ತೆ. ಎಷ್ಟೊಂದು ಸಲ ಅಂದ್ಕೊಳ್ತೀನಿ ತೋಟದಲ್ಲಿ ಕೆಲಸ ಮಾಡೋದೆಲ್ಲ ಶೂಟ್ ಮಾಡ್ಕೊಳ್ಳೋಣ ಅಂತ, ಮಾಡ್ಕೊಳ್ಳೋಕ್ಕೆ ಆಗಲ್ಲ. ಕೆಲಸದ ಗಡಿ ಬಿಡಿಯಲ್ಲಿ ಎಲ್ಲ ಮರ್ತೇ ಹೋಗ್ತೀನಿ. ನನಗೆ ಅಗ್ರಿಕಲ್ಚರಲ್ಲಿ ತುಂಬಾ ಇಂಟ್ರೆಸ್ಟ್ ಇದೆ. ಹಂಗಂತ ನನಗೆ ಅಗ್ರಿಕಲ್ಚರಲ್ ಎಕ್ಸ್ಪೀರಿಯೆನ್ಸ್ ಏನಿಲ್ಲ. ಈ ವಿಡಿಯೋ ನೋಡ್ತಿರೋರು ಅಗ್ರಿಕಲ್ಚರ್ ಬಗ್ಗೆ ಕೆಲವೊಂದು ಟಿಪ್ಸ್ ಟಿಪ್ಸ್ನ ನನಗೆ ಕಮೆಂಟ್ ಮಾಡಿ ತಿಳಿಸಿ, ನಾನು ಫಾಲೋ ಮಾಡ್ತೀನಿ. ಈಗ ನಾನು ಒಂದೊಂದೇ ರೂಢಿ ಮಾಡ್ಕೊಳ್ತಾ ಇದ್ದೀನಿ. ನನಗೆ ಅಗ್ರಿಕಲ್ಚರಲ್ಲಿ ಇಂಟ್ರೆಸ್ಟ್ ಇರೋದ್ರಿಂದ ನಾನು ಅದರಲ್ಲಿ ಜಾಸ್ತಿನೇ ಇನ್ವಾಲ್ವ್ ಆಗ್ತೀನಿ ಅಷ್ಟೇ. ಯೂಟ್ಯೂಬ್ ಸ್ಟಾರ್ಟ್ ಮಾಡಿದಾಗಲೇ ಅಂದ್ಕೊಂಡಿದ್ದೆ ಟ್ರೈಪಾಡು ಮೈಕು ತೊಗೊಳ್ಬಾರ್ದು ಅಂತ. ಸ್ವಲ್ಪ ದಿನ ಆದಮೇಲೆ ಟ್ರೈಪಾಡಂತೂ ಯೂಟ್ಯೂಬ್ಗೆ ಬೇಸಿಕ್ ನೀಡ್ ಬೇಕೇ ಬೇಕು ಅಂತ ಗೊತ್ತಾಯಿತು. ಟ್ರೈಪಾಡ್ ತೊಗೊಂಡೆ, ಬಟ್ ಸ್ಟಿಲ್ಲು ನಾನು ಮೈಕ್ ತೊಗೊಂಡೇ ಇಲ್ಲ. ಮೊಬೈಲ್ ವಾಯ್ಸ್ ರೆಕಾರ್ಡಲ್ಲೇ ರೆಕಾರ್ಡ್ ಮಾಡ್ಕೊಳ್ಳೋದು. ನನಗಿನ್ನೂ ಅಷ್ಟು ನೀಟಾಗಿ ವಾಯ್ಸ್ ಓವರ್ ಮಾಡೋಕ್ಕೆ ಬರಲ್ಲ. ನೀಟಾಗಿ ಬಂದಮೇಲೆ ನಾನು ಮೈಕ್ ತೊಗೊಂಡು ವಾಯ್ಸ್ ರೆಕಾರ್ಡ್ ಮಾಡ್ಕೊಳ್ತೀನಿ. ನಾನು ಟ್ರೈಪಾಡ್ ತೊಗೊಳಕ್ಕೂ ಮುಂಚೆ ಕೆಲವೊಂದು ವಿಡಿಯೋಸ್ನ ಶೂಟ್ ಮಾಡ್ಕೊಂಡಿದ್ದೆ. ಆ ವಿಡಿಯೋಸ್ ವೇಸ್ಟ್ ಆಗಬಾರ್ದು ಅಂತ ಈ ವಿಡಿಯೋಲ್ಲಿನೇ ಆ್ಯಡ್ ಮಾಡ್ತಾಯಿದ್ದೀನಿ. ಬನ್ನಿ, ನುಗ್ಗೆ ಸೊಪ್ಪಿನ ಅಕ್ಕಿ ರೊಟ್ಟಿ ಹೇಗೆ ಮಾಡೋದು, ಟ್ರೈಪಾಡ್ ಇಲ್ಲದೆ ಹೇಗೆ ಶೂಟ್ ಮಾಡ್ಕೊಂಡಿದ್ದೀನಿ ನುಗ್ಗೆ ಸೊಪ್ಪಿನ ಅಕ್ಕಿ ರೊಟ್ಟಿ ಅಂತ ತಿಳಿಸ್ಕೊಡ್ತೀನಿ. ನುಗ್ಗೆ ಸೊಪ್ಪಲ್ಲಿ ನೀವು ಯಾವುದೇ ರೆಸಿಪಿ ಮಾಡಿ, ನುಗ್ಗೆ ಸೊಪ್ಪು ಯಾವಾಗಲೂ ಫ್ರೆಶ್ ಆಗಿರಬೇಕು. ನುಗ್ಗೆ ಸೊಪ್ಪು ಕಿತ್ಕೊಂಡು ಬಂದು ಒಂದಿನ ಫ್ರಿಜ್ಜಲ್ಲಿ ಸ್ಟೋರ್ ಮಾಡಿದ್ರು ಅಷ್ಟೇ ಟೇಸ್ಟ್ ಇರಲ್ಲ, ಸ್ವಲ್ಪ ಕಹಿ ಬಂದುಬಿಡುತ್ತೆ. ರೊಟ್ಟಿಗೆ ಅಲ್ವಾ, ಹಾಗಾಗಿ ಸ್ವಲ್ಪ ಎಳೆದು ಆವಾಗ ತಾನೇ ಚಿಗುರ್ತಾ ಇರುವಂಥದ್ದು ಕಿತ್ಕೊಳ್ತಾ ಇದ್ದೀನಿ. ಫ್ರೆಶ್ ಆಗಿರೋದಾದರೆ ಟೇಸ್ಟು ಚೆನ್ನಾಗಿರುತ್ತೆ.
ನುಗ್ಗೆ ಸೊಪ್ಪನ್ನು ಕಡ್ಡಿ ಇಲ್ಲದಿರೋ ಹಾಗೆ ಸೋಸ್ಕೊಳ್ಳೋಣ. ನಂತರ ನೀರು ಹಾಕ್ಕೊಂಡು ಒಂದು ಸಲ ಸೊಪ್ಪನ್ನು ವಾಶ್ ಮಾಡ್ಕೊಳ್ಳೋಣ. ಮಣ್ಣು ಇರಲಿಲ್ಲ, ಧೂಳು ಇಲ್ಲ, ನಾನು ಕಿತ್ಕೊಂಡು ಬಂದಿದ್ದ ಸೊಪ್ಪಲ್ಲಿ ಫ್ರೆಶ್ ಆಗಿತ್ತು. ಆದರೂ ಒಂದು ಸಲ ವಾಶ್ ಮಾಡ್ಕೊಳ್ತಾ ಇದ್ದೀನಿ. ಕಟ್ ಮಾಡಬೇಕು ಅಂತೇನಿಲ್ಲ, ಕಡ್ಡಿಯಿಂದ ಎಲೆಗಳನ್ನು ಸಪ್ರೇಟಾಗಿ ಸೋಸ್ಕೊಂಡಿರ್ತೀವಿ ಅಲ್ವಾ, ಅದಕ್ಕೆ. ಆದರೂ ಕೆಲವೊಂದು ದಪ್ಪ ಎಲೆಗಳಿದ್ದಾವೆ, ಹಾಗಾಗಿ ನಾನು ಕಟ್ ಮಾಡ್ಕೊಳ್ತಾ ಇದ್ದೀನಿ. ಕಟ್ ಮಾಡಿಕೊಂಡು ಒಂದು ಬೌಲ್ಗೆ ಹಾಕ್ಕೊಳ್ಳೋಣ. ನಂತರ ಅಕ್ಕಿ ಹಿಟ್ಟು, ಇದು ಮನೆಯಲ್ಲೇ ಮಾಡ್ಕೊಂಡಿರೋವಂಥದ್ದು, ತೊಳೆದು ಒಣಗಿಸಿ ಪೌಡ್ರ್ ಮಾಡಿಸ್ಕೊಂಡಿರೋದು. ಮೊದಲೇ ಜರಡಿ ಹಿಡಿದು ಒಂದು ಬಾಕ್ಸಲ್ಲಿ ಸ್ಟೋರ್ ಮಾಡ್ಕೊಂಡಿರ್ತೀನಿ. ನಮ್ಮ ಮನೆಯಲ್ಲಿ ಅಕ್ಕಿ ಹಿಟ್ಟು, ರಾಗಿ ಹಿಟ್ಟು ಈ ಥರದ್ದೆಲ್ಲ ಬೇಗ ಖಾಲಿಯಾಗಿಬಿಡುತ್ತೆ. ನಾವು ಜಾಸ್ತಿ ರೊಟ್ಟಿ ಮಾಡ್ತಾನೆ ಇರ್ತೀವಿ. ಮಸಾಲ ರೊಟ್ಟಿ, ತರಕಾರಿ ರೊಟ್ಟಿ, ವೆಜಿಟೇಬಲ್ಸ್ ರೊಟ್ಟಿ, ಬರೀ ಈರುಳ್ಳಿ ಹಾಕಿ ಆನಿಯನ್ ರೊಟ್ಟಿ ಈ ಥರದ್ದೆಲ್ಲ ಮಾಡ್ತಾನೆ ಇರ್ತೀವಿ. ಬೇಗ ಖಾಲಿಯಾಗಿಬಿಡುತ್ತೆ. ಅಕ್ಕಿ ಹಿಟ್ಟು ಕಲಿಸ್ಕೊಳ್ಳೋಕ್ಕೆ ಬಿಸಿ ನೀರು ಬೇಕು. ಬಿಸಿ ನೀರು ಕಾಯಿಸ್ಕೊಳ್ಳೋಕೆ ಇಟ್ಕೊಂಡು ಒಂದು ಇರು ಒಂದೆರಡು ಈರುಳ್ಳಿ ಕಟ್ ಮಾಡ್ಕೊಳ್ಳೋಣ. ಈರುಳ್ಳಿನ ಸಣ್ಣದಾಗಿ ಕಟ್ ಮಾಡ್ಕೊಳ್ಬೇಕು, ಇಲ್ಲಾಂದರೆ ರೊಟ್ಟಿ ತಟ್ಟುವಾಗ ಕಿತ್ಕೊಂಡ್ಬಿಡುತ್ತೆ. ಈರುಳ್ಳಿ ಹಾಕಿದ್ರೆ ರೊಟ್ಟಿನ ಬೇಗ ಮಾಡ್ಕೊಂಡು ತಿನ್ನಬೇಕು, ಜಾಸ್ತಿ ಹೊತ್ತು ಹಾಗೆ ಇಡಬಾರ್ದು. ಅಕ್ಕಿ ಹಿಟ್ಟಿಗೆ ಈರುಳ್ಳಿ ಹಾಕಿರ್ತೀವಿ ಅಲ್ವಾ, ಬೇಗ ನೀರು ಬಿಟ್ಕೊಂಡ್ಬಿಡುತ್ತೆ. ಅದಕ್ಕೆ ಈಗ ನೀರು ಬಿಸಿಯಾಗಿದೆ. ಒಂದು ಪಾತ್ರೆಗೆ ನಿಮ್ಗೆ ಎಷ್ಟು ಬೇಕೋ ಅಷ್ಟು ಕ್ವಾಂಟಿಟಿಯಲ್ಲಿ ಅಕ್ಕಿ ಹಿಟ್ಟು ಹಾಕ್ಕೊಂಡು ಅದಕ್ಕೆ ಸಣ್ಣಗೆ ಹಚ್ಕೊಂಡಿರುವಂಥ ಈರುಳ್ಳಿ, ನುಗ್ಗೆ ಸೊಪ್ಪು, ರುಚಿಗೆ ತಕ್ಕಷ್ಟು ಉಪ್ಪು, ನಿಮಗೆ ಖಾರ ಬೇಕು ಅಂದರೆ ಹಸಿಮೆಣ್ಸಿನ್ಕಾಯಿನ ಸಣ್ಣ ಕಟ್ ಮಾಡಿ ಹಾಕ್ಕೊಳ್ಬೋದು. ನಮ್ಮ ಮನೆಯಲ್ಲಿ ಸ್ವಲ್ಪ ಖಾರ ಕಡಿಮೆ ತಿನ್ನೋದು, ಹಾಗಾಗಿ ನಾನು ಮೆಣಸಿನ್ಕಾಯಿ ಹಾಕಲ್ಲ. ಖಾರ ಬೇಕಿದ್ದರೆ ಹಾಕ್ಕೊಳ್ಬೋದು. ಎಲ್ಲ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಬೇಕು. ನುಗ್ಗೆ ಸೊಪ್ಪು ಒಂದು ಕಡೆ, ಈರುಳ್ಳಿ ಒಂದು ಕಡೆ, ಈ ಥರ ಎಲ್ಲ ಇರಬಾರ್ದು. ನೋಡಿ, ಈ ಥರ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳಿ. ಈಗ ಸ್ವಲ್ಪ ಸ್ವಲ್ಪ ನೀರು ಹಾಕ್ಕೊಂಡು ಈ ರೀತಿಯಾಗಿ ಕಲಿಸ್ಕೊಳ್ಬೇಕು. ನೀವು ಸ್ವಲ್ಪ ಕ್ವಾಂಟಿಟಿಯಲ್ಲಿ ಮಾಡ್ಕೊಳ್ಳಿ, ನಾನು ಜಾಸ್ತಿ ಕ್ವಾಂಟಿಟಿಯಲ್ಲೇ ಮಾಡ್ಕೊಂಡಿದ್ದೀನಿ. ಈ ರೀತಿಯಾಗಿ ಉಂಡೆ ಮಾಡ್ಕೊಂಡು ಇಟ್ಕೊಳ್ಬೇಕು. ನಾನು ಜಾಸ್ತಿ ಕ್ವಾಂಟಿಟಿ ತೊಗೊಂಡಿದ್ದೀನಿ ಅಲ್ವಾ, ಅದಕ್ಕೆ ಇಷ್ಟೊಂದು ಉಂಡೆಗಳನ್ನು ಮಾಡ್ಕೊಂಡಿದ್ದೀನಿ. ನೀವು ಒಂದು ಉಂಡೆ ಕಟ್ಕೊಂಡು ಅದರಲ್ಲಿ ಸಣ್ಣ ಸಣ್ಣ ಉಂಡೆ ಮಾಡಿಕೊಂಡು ರೊಟ್ಟಿ ತೊಟ್ಕೊಳ್ಬೋದು. ಕವರು ಅಥವಾ ಆಯಿಲ್ ಪಾಕೆಟ್ ಇರುತ್ತಲ್ವ ಅದು, ಅಥವಾ ಗೋಧಿ ಹಿಟ್ಟಿನ ಪಾಕೆಟು, ಅದನ್ನು ಕಟ್ ಮಾಡ್ಕೊಂಡು ಇಟ್ಕೊಂಡಿರ್ತೀನಿ ರೊಟ್ಟಿ ತೊಟ್ಟೋಕೆ ಅಂತ. ತುಂಬ ಚೆನ್ನಾಗಿ ಬರುತ್ತೆ. ಅದರಲ್ಲಿ ಬಾಳೆ ಎಲೆ ಮೇಲೆ ರೊಟ್ಟಿ ತೊಟ್ಟಿದ್ರೆ ಇನ್ನೂ ಚೆನ್ನಾಗಿರುತ್ತೆ. ಬೆಳಗ್ಗೆ ಏನು ಟಿಫನ್ ಮಾಡಬೇಕು ಅಂತ ಹಿಂದಿನ ದಿನ ನೈಟೇ ನಾನು ಅತ್ತೆ ಪ್ಲ್ಯಾನ್ ಮಾಡ್ಕೊಂಡಿರ್ತೀವಿ. ಆ್ಯಕ್ಚುಲಿ ಅವತ್ತು ರೊಟ್ಟಿ ಮಾಡಬೇಕು ಅಂತ ಪ್ಲ್ಯಾನ್ ಮಾಡಿರಲಿಲ್ಲ. ಅತ್ತೆ ಅನ್ನ ತಿಂದು ಬೇಜಾರಾಗಿದೆ, ರೊಟ್ಟಿ ಮಾಡೋಣ ಅಂದರು. ಹಂಗಾಗಿ ರೊಟ್ಟಿ ಮಾಡಿದೆ ಅಷ್ಟೇ. ಮೊದಲೇ ರೊಟ್ಟಿ ಮಾಡೋ ಪ್ಲ್ಯಾನ್ ಇದ್ದಿದ್ದರೆ ಹಿಂದಿನ ದಿನ ತೋಟದ ಹತ್ರ ಹೋಗ್ತೀನಲ್ವ, ಅಲ್ಲೇ ಬಾಳೆ ಎಲೆ ಕಿತ್ಕೊಂಡು ಬರ್ತಾಯಿದ್ದೆ. ಬಾಳೆ ಎಲೆಯಲ್ಲಿ ರೊಟ್ಟಿ ತಟ್ಟಿದ್ರೆ ಅದರಲ್ಲೂ ಒಂಥರ ಟೇಸ್ಟ್ ಚೆನ್ನಾಗಿರುತ್ತೆ. ನೋಡಿ, ಈ ಥರ ಕವರ್ಗೆ ಸ್ವಲ್ಪ ಎಣ್ಣೆನ ಸವರ್ಕೊಳ್ಬೇಕು. ಸಣ್ಣ ಉಂಡೆ ತೊಗೊಂಡು ಈ ರೀತಿಯಾಗಿ ತಟ್ಕೊಳ್ಬೇಕು. ಅದು ಸೈಡಲ್ಲೆಲ್ಲ ಬಿರುಕು ಬರ್ತಾ ಇರುತ್ತೆ. ಅವಾಗವಾಗ ಸೈಡಲ್ಲಿ ಫೋಲ್ಡ್ ಮಾಡಿಕೊಂಡು ರೊಟ್ಟಿ ತೊಟ್ಕೊಳ್ಬೇಕು. ರೊಟ್ಟಿ ಹಂಚಿಗೆ ರೊಟ್ಟಿ ಹೆಂಚಿಗೆ ಎಣ್ಣೆ ಹಾಕಿ ಹೆಂಚು ಕಾದ ನಂತರ ತಟ್ಟಿರೋವಂಥ ರೊಟ್ಟಿನ ಹೆಂಚು ಮೇಲೆ ಹಾಕಿ ಲಿಡ್ನ ಕ್ಲೋಸ್ ಮಾಡಿ ಸ್ವಲ್ಪ ಹೊತ್ತಿನ ನಂತರ ಇನ್ನೊಂದು ಕಡೆ ತಿರುಗಿಸಿ ಮತ್ತೆ ಲಿಡ್ನ ಕ್ಲೋಸ್ ಮಾಡಿ. ಲಿಡ್ಡಂತೂ ಕ್ಲೋಸ್ ಮಾಡಲೇಬೇಕು, ಇಲ್ಲಾಂದರೆ ರೊಟ್ಟಿ ಗಟ್ಟಿಯಾಗಿಬಿಡುತ್ತೆ. ಈ ಥರ ಅಕ್ಕಿ ರೊಟ್ಟಿಗೆ ಕಡಲೆ ಬೀಜ ಚಟ್ನಿ, ಅದಕ್ಕೆ ತುಪ್ಪ ಹಾಕ್ಕೊಂಡು ತಿಂದರೆ ಟೇಸ್ಟ್ ಅಂತೂ ತುಂಬಾ ಚೆನ್ನಾಗಿರುತ್ತೆ. ನೀವು ಒಂದು ಸಲ ಮನೇಲಿ ಟ್ರೈ ಮಾಡಿ ಟೇಸ್ಟ್ ಹೇಗಿತ್ತು ಅನ್ನೋದನ್ನು ಕಮೆಂಟ್ ಮಾಡಿ ತಿಳಿಸಿ. ಇದು ಇವತ್ತಿನ ವಿಡಿಯೋ ಆಗಿತ್ತು. ಈ ವಿಡಿಯೋ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ, ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನು ಕಮೆಂಟ್ ಮಾಡಿ ತಿಳಿಸಿ. ಹಾಗೆ ತಪ್ಪದೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Thank you so much.